ಸವಿತಕ್ಕ, ಸವಿತಕ್ಕ.
ಯಾರದು? ಯಾರ ಏನ, ಮುಂದಕ್ಕೆ ಹೋಗಿ ನೋಡೋಣ.
ಅಯ್ಯ ಅತ್ತಿಯರ, ಗೊತ್ತಾಗ್ಲಿಲ್ಲ ರೀ, ಆರಾಮದಿರಿ?
ಅಯ್ಯೋಯ್ಯೋಯ್ಯೋಯ್ಯೋ, ಸುರೇಂದ್ರ, ಬಾರಪ್ಪ, ಬಾ ಬಾ. ಗೊತ್ತಾಗಲಿಲ್ಲ ತಮ್ಮ, ಈ ಬಿಸಿಲಿಗೆ ಅದಕ್ಕೆ.
ಹಾಂ, ಹ್ಞೂ ರೀ ಅತ್ತಿ. ಮಾವಾರ್ರಿ?
ಅವರಿಲ್ಲ, ಬಾ, ಕೂತ್ಕೊ ಕೂತ್ಕೊ. ಕುಡಿಯೋಕೆ ಏನು ತಗಂತೀಯಪ್ಪ? ನೀರು ಕೊಡ್ಲೆ ಏನು ಬೆಲ್ಲ ನೀರು ಕೊಡ್ಲೆ?
ಸದ್ಯಕ್ಕೆ ನೀರು ಕೊಡ್ರಿ ಅತ್ತಿಯರ.
ತಗೊಳಪ್ಪ, ಕುಡಿ ನೀರ.
ಅಯ್ಯಪ್ಪ, ಏನು ಬಿಸಿಲು ರೀ ಅತ್ತಿಯರ, ಗಾಡಿ ಮೇಲೆ ಬಂದದಕ್ಕೆ ಅದಕ್ಕೆ ಸಾಕಾಗೋತ್ ನೋಡ್ರಿ.
ಹೌದಪ್ಪ, ಭಾರಿ ಬಿಸಿಲು, ಹೆಲ್ಮೆಟ್ ಅದು ಹಾಕ್ಕೊಂಬರ್ಬೇಕತ್ತು.
ಅಕ್ಕಾರ್ರಿ?
ಅದಾರ ಅದಾರ, ಒಳಗೆ ಅದಾರ. ಅದ ಕನ್ವರ್ಸ್ತಿದ್ಲು, ತಮ್ಮ ಬರ್ತಾನ ತಮ್ಮ ಬರ್ತಾನ ಹೇಳಿ. ಏಯ್ ಸೂರ್ಯ, ಯಾವಾಗ ಬಂದಿ?
ಈಗ ಒಂದು ನೋಡಿ ಅಕ್ಕ, ಅತ್ತಿಯರು ಇಲ್ಲೇ ಇದ್ರ ಮಾತಾಡ್ತಿದ್ದೆ. ಆರಾಮದೀವ?
ಹ್ಞೂ, ಆರಾಮದೇನಿ. ಅಪ್ಪ ಅವ್ವ ಆರಾಮದಾರ? ಮನೆ ಕೆಲಸ ಎಲ್ಲ ಮುಗೀತಾ?
ಹ್ಞೂ, ಎಲ್ಲ ಮುಗ್ದೈತಿ. ಟೈಲ್ಸ್ ಪಾಲಿಸ್ ಅದು ಐತಿ, ಇನ್ನೊಂದು ಎರಡು ದಿನ ಕೆಲಸ ಐತಿ. ಅವ್ರು ಬರಾಕೊಲ್ರು, ಮಣ್ಣೆಲ್ಲ ಹಾಕಿ
ಹ್ಞೂ, ಕುಡಿಯಾಕೆ ಏನು ತಗಂತಿ?
ಬೇಡ ಹೇಳುವ ಅತ್ತಿಯರು, ನೀರು ಕೊಟ್ಟರು. ನನಗೆ ಅವಸರ ಐತಿ, ನಾ ಹೋಗ್ಬೇಕು. ಯಾಕ ನಿಲ್ಲಂಗಿಲ್ಲ, ಇನ್ನೂ ಭಾಳ ಕಡೆ ಕರಿಯತೈತಿ. ನನ್ನ ಕೆಲಸ ಒಂದು ಎರಡು ದಿನ ರಜೆ ಹಾಕೋದು, ಅತ್ತಾಗ ಹೋದ್ ಇತ್ತಾಗ ಹೋದ್.
ಅಲ್ಲ, ಹೆಂಡತಿ ಕರ್ಕೊಂಬರ್ತೀಯ ಅಂದ್ರೆ ಏನಯ್ಯಪ್ಪ ನೀವು ಅಕ್ಕರ ಊರ ಮರ್ತೀನ? ವರ್ಷ ಗಂಟ್ಲೆ ಆತ ಬರ್ದನ. ಆಕೇರ ನಡುವೆ ಬಂದು ಹೋಗಿದ್ಲು, ನೀನಂತೂ ಏನು ಸುದ್ದಿನೇ ಇಲ್ಲಪ್ಪ. ಮತ್ತೆ ಈಗ ನೋಡ್ರೆ ಅವಸರ ಮಾಡ್ತೀಯಲ್ಲ. ಅಯ್ಯ ಸುರಣ್ಣ, ಯಾವಾಗ ಬಂದಿರಿ? ಆರಾಮದಿರಿ?
ಹ್ಞೂ ಬೇ ಸುಮ್ಮ, ಆರಾಮದೇನು ನೋಡು. ನೀ ಆರಾಮದೀಯ?
ಹ್ಞೂನಪ್ಪ, ನಾನು ಆರಾಮಿದ್ದೀನಿ. ಮನ್ಯಾಗ ಅವ್ವ ಎಲ್ಲ ಆರಾಮದಾರ?
ಹ್ಞೂ, ಆರಾಮದಾರ. ನಂಗೆ ಮಾವಾರೆಲ್ಲ ಎಲ್ಲಿ ಹೋಗ್ಯಾರ ಇಬ್ಬರು?
ಇವ್ರೇನು ಇವ್ರ ಕೆಲ್ಸಕ್ಕೆ ಹೋಗ್ಯಾರ. ನಾಗಪ್ಪಣ್ಣ ಇಲ್ಲೇ ಇಲ್ಲ ಹೋಗಿರ್ಬೇಕು. ಬ್ಯಾಸ್ಗೆಯಲ್ಲಿ ಈಗ ಹೊಲ್ದಾಗ ಕೆಲ್ಸ ಇಲ್ಲ ಅವ್ನಿಗೆ, ಹಂಗೆ ಮನ್ಯಾಗ ಬೇಜಾರು, ಅಲ್ಲಿ ಇಲ್ಲಿ ಹೋಗ್ತಿರ್ತಾನ ಹಂಗೆ ಗುಡಿ ಕಡೆಗೆ ಅಲ್ಲಿ ಇಲ್ಲಿ. ಅಕ್ಕ, ಕುಡಿಯಕ್ಕೆ ಏನಾರ ಕೊಟ್ಟಿಲ್ಲ, ಹಂಗೆ ಮಾತಾಡಕತ್ತಿ? ಇಲ್ವಾ ಅತ್ತೇರ, ನನಗೆ ಗೊತ್ತಾಗ್ಲಿಲ್ಲ ಬಂದಿದ್ದು. ನೀರು ಕೊಟ್ಟಿದ್ರಂತ ಕುಡುದೆ ಅಂದ. ಶರ್ಬತ್ ಏನಾರ ಮಾಡ್ಲೆ?
ಹ್ಞೂ, ಬೇಡ ಬೇಡ ಅಕ್ಕ.
ಊಟದ ಟೈಮ್ ಆಗಕ್ಕೆ ಬಂತ್ರಿ. ಏನರ ತಿಂಡಿ ಕೊಟ್ರೆ ಮತ್ತು ಊಟಕ್ಕೆ ಎಡವಟ್ಟಾಗತ್ತಿ. ಏನು ಮಾಡ್ತೀಯಣ್ಣ, ತಿಂಡಿ ತಿಂತೀಯ?
ಅಲ್ವಾ, ಬಿಸ್ಲಾಗ ಏನು ಬೇಡ.
ಹಂಗೆ ಕೇಳ್ಕೊಂತ ಕುಂತ್ರ ಬ್ಯಾಡ ಬ್ಯಾಡ ಅಂತಾನೆ ಇವ. ಹೋರಿ ನೀವು ಏನಾರ ಮಾಡಾಕ.
ಏ, ಇಲ್ರಿ ಹತ್ತಿರ, ಬೇಡ ತಡ್ರಿ, ಏನಿಲ್ಲ. ಈಗ ಎಲ್ಲದರಿ ಮಾವಾರು ಎಲ್ಲದಾರ್ರಿ? ಹಾಂ, ಇಪ್ಪತ್ತು ಇಪ್ಪತ್ತೊಂದಕ್ಕೆ ಜಾತ್ರೆ ಐತ್ರಿ. ಕಡೆಗೆ ಮೇ ಒಂಬತ್ತಕ್ಕೆ ಮನೆ ಪೂಜೆ ಐತ್ರಿ. ಯಾರು ತಪ್ಸಂಗಿಲ್ಲ ನೋಡ್ರಿ, ಎಲ್ಲರೂ ಬರ್ಬೇಕು. ಮತ್ತು ಅಕ್ಕನ ಮೊದ್ಲ ಕಳಿಸ್ಕೊಡ್ರಿ. ಮತ್ತು ಸುಮಾನ ಕರ್ಕೊಂಡು ಹೋದ್ರೆ ನಿಮಗೆ ತೊಂದರೆ ಆಕೈತಿ. ಆ ಕಡೆ ಈಗ ಸುಮಾರು ಬರ್ತಾರ, ಅಕ್ಕನ ಮೊದ್ಲ ಕಳಿಸ್ಕೊಡ್ರಿ ಸ್ವಲ್ಪ. ಬಟ್ಟೆ ಎಲ್ಲ ಇದ್ದು ರೀ. ಅವಾರ ಏನಂದ್ರು, ಬಟ್ಟಿನ ಅಲ್ಲೇ ಕೊಟ್ಟು ಬಂದ್ರೆ ನೀವು ಹೋಗಿ ನಾ ಹೋಗಂತ ಇದು ಮಾಡ್ತಾರೆ, ಇಲ್ಲೇ ಬಂದಾಗ ಕೊಡೋಣ ಅಂತ ಹೇಳಿದ್ರು. ಮತ್ತು ನೋಡ್ರಿ, ತಪ್ಪಿಸ್ಬೇಡ್ರಿ ಅತ್ತಿಯರ.
ಆತ್ ತಗೊಳಪ್ಪ, ಎಲ್ಲರೂ ಬಂದ್ರೆ ಮನೆ ಕದ ಹಾಕ್ಬೇಕಾಕತಿ. ಮತ್ತು ನಾವು ಅವತ್ತ ಬಂದು ಅವತ್ತ ಹೊಳ ಬರ್ತೇವೆ. ಬರ್ತಾವ ತಗೋ ಸವಿತಾ, ಮೊದ್ಲು ಕಳಿಸ್ತೇವೆ.
ನೋಡಿರಿ, ತಪ್ಸಂಗಿಲ್ರಿ ಅತ್ತೀರ, ಮಾಮಾರು ಎಲ್ಲರಿಗೂ ಹೇಳ್ರಿ. ನನಗೆ ಅರ್ಜೆಂಟ್ ಐತ್ರಿ ನಾವು ಉಳಿಯಾಕ.
ತಡಿಯಕ್ಕ, ನಾನು ಏನರ ತಗೊಂಬಂದ್ಬಿಡ್ತಾನೆ ತಿನ್ನಾಕ. ಇಷ್ಟು ಅವಸರ ಮಾಡಾಕತ್ತಾರಲ್ಲ ಯವ್ವ ಇವ್ರು. ಮತ್ತೆ ಜಗ್ ಖುಷಿಗೆ ನೋಡಿ ಇವತ್ತು ತಮ್ಗೆ ಪುಳಿಯೋಗರೆ ಅಂತ ಇಷ್ಟ ಅಂತ ಹೇಳಿ ಪುಳಿಯೋಗರೆ ಮಾಡಿಟ್ಬಿಟ್ಟಾರ ಪಾಪ. ಅಲ್ಲ ಸುರೇಶ್, ಇಷ್ಟು ಅರ್ಜೆಂಟ್ ಅಂತಕ್ಕೆ ಯಪ್ಪ? ಅಯ್ಯೋ ಬಂದು ಉಂಡು ತಿಂದು ಆರಾಮ್ ಹೋಕಾರ ಅನ್ನಪ್ಪ, ಏನು ಅವಸರ ಯಪ್ಪ ನಿಂಗೆ?
ಇಲ್ರಿ ಅತ್ತೀರ, ಅಪ್ಪನ ಹೊಕನೆ ಅಂದಿಲ್ಲಿಗೆ ನಾನು ಬಂದ ಇಲ್ಲ ಹೇಳಿ ಬೇಡ ಅಂತಂದು ಬಂದೆ. ಇನ್ನೂ ಎಲ್ಲಿ ಕೊಟ್ಟಿಲ್ರಿ ಅವ್ವಾರ ಮನೆ ಕಡೆಗೆ, ಅಲ್ಲೆಲ್ಲ ಅವ್ರ ಸಂಬಂಧಿಕರೆಲ್ಲ ಕೊಡ್ಬೇಕು. ಮನೆ ಕಡೆಗೂ ಸ್ವಲ್ಪ ಸ್ವಲ್ಪ ಕೆಲಸ ಐತ್ರಿ, ಹಾಗಾಗಿ ಅಲ್ಲೆಲ್ಲಿ ಉಳ್ಕೊಂಡು ನಿಂತ್ರೆ ಟೈಮ್ ಆಕೈತಿ. ಇನ್ಯಾರ ಎಷ್ಟು ದಿನ ಐತ್ರಿ?
ತಗೋಯಕ್ಕ ಪುಳಿಯೋಗರೆ ಕೊಡು, ತಗೋತಮ್ಮ ತಿನ್ನು. ಅಲ್ಲ ನಿಮ್ಮ ನಿಮ್ಮ ಮಾವನು ಹಂಗೆ ಮಾಡ್ತಾನ, ಇಲ್ಲೇ ಹೊರಗಿಂದ ಹೊರಗೆ ಕುಂದ್ರಿಸಿ ಕೊಟ್ಟು ಕಳ್ಸಕತ್ತಿರಲ್ಲ.
ಇರ್ಲಿ ಬಿಡ್ರಿ ಅತ್ತೀರ, ಎಲ್ಲಾದ್ರೇನು.
ಚಟ್ನಿ ಏನಾರ ಬೇಕಾಗಿತ್ತೇನ್ಲೇ? ನಾ ಇನ್ನೂ ಮಾಡ್ಬೇಕಂದಿನಿ, ಎಲ್ಲ ಬಂದೋಗ್ಬಿಟ್ಟೆಪ್ಪ.
ಏ ಇಲ್ಲಿ ಬಿಡುವ, ಇದು ಚಲೋ ಆಗೈತಿ. ಮನ್ಯಾಗ ಮಾಡಿದ್ದೆ ಪುಡಿ ಏನು ಅಂಗಡಿ ತರಿಸಿ?
ಇಲ್ಲ ಯಪ್ಪ, ಮನ್ಯಾಗ ಎಲ್ಲಿ ಮಾಡಲಿ? ನೀ ಯಾವ್ದೋ ಸ್ವಸ್ತಿಕ್ ಚಿಹ್ನೆ ಇರೋದು ತರ್ತಿದ್ದಿಲ್ಲ ಅವಾಗ, ನಾನು ಅದನ್ನ ಹೇಳಿ ತರಿಸಿದ್ನಿ ಮಾಮಾರಿಗೆ. ಪುಳಿಯೋಗರೆ ಅಂದ್ರೆ ಜಗ್ಗಿ ಇಷ್ಟ ಅವನು ಹೇಳಿ. ಹೌದಾ ಅಣ್ಣ, ಅಕ್ಕ ಅಂತ ಹೇಳ್ತಿರ್ತಾಳೆ. ಚಿತ್ರಾನ್ನ ಪಲಾವ್ ಪುಳಿಯೋಗರೆ ಮಾಡಿದಾಗೆಲ್ಲ ನಿನ್ನ ನೆನಪಿಸ್ತಾಳೆ ನೋಡು. ನಮ್ಮ ಸೂರ್ಯಾಗ ಪುಳಿಯೋಗರೆ ಅಂದ್ರೆ ಇಷ್ಟ, ಚಿತ್ರಾನ್ನ ಅಂದ್ರೆ ಇಷ್ಟ, ಪಲಾವ್ ಅಂದ್ರೆ ಇಷ್ಟ ಅಂತ ಹೇಳಿ ದಿವ್ಸಕ್ಕೊಮ್ಮೆಯಾರು ನೆನಪು ತಕ್ಕಂದಿರ್ತಾಳೆ ನಿಂದ. ನೀ ನೋಡಪ್ಪ ಹಿಂಗೆ ಬಂದು ಹಿಂಗೆ ಹೊಂಟಿ. ಹೌದ್ರಿ ಅತ್ತಿಯರ, ಅವ ಹಂಗೆ ಎಲ್ಲಿ ಹೋದ್ರು ನಾವು ಬೈತಿರ್ತೇವೆ ಅವ್ವಾರ, ಅವ್ರು ರೊಟ್ಟಿನ ತಿನ್ನಂಗಿಲ್ಲ ಹೇಳಿ. ಹೊರಗನು ಹಂಗೆ ಅವ ಎಲ್ಲಾರ ಊಟದ ಟೈಮ್ನಾಗ ಊಟ ಮಾಡೋದಿದ್ರೆ ಇದು ಪುಳಿಯೋಗರೆ ತಿನ್ನೆ, ಚಿತ್ರಾನ್ನ ತಿಂದೆ, ಪಲಾವ್ ಬೇಕಾ ಬೇಕ್ರಿ ನಂಗೆ ಅನ್ನ ಒಟ್ಟು. ಒಬ್ರಿಗೆ ರೂಢಿ ಬಿಡವ, ಹಂಗಾರೆ ಹೆಂಡ್ತಿಗೆ ಹಗರತ್ತಲ್ಲ ರೊಟ್ಟಿ ತಿನ್ನಂಗಿಲ್ಲ ಅಂದ್ರೆ. ಏ ಇಲ್ರಿ, ಈಗೇನು ಹಂಗಿಲ್ಲ, ಈಗ ರೊಟ್ಟಿ ತಿನ್ನಕ್ಕೆ ಶುರು ಮಾಡ್ಯಾನ ಹಂಗೆ. ಮೈ ಇಳ್ದತ್ ಬಿಡವ ಒಂದಿಟ್ಟು. ಏನು ಮೈ ಬಿಡ್ರಿ ಹಿಂಗಾರ್ಲಿ. ಮತ್ತೆ ಹಾಕ್ಲೇ ತಮ್ಮ?
ಯಾಕೆ ಬಿಸ್ಲ ಬಂದದಕ್ಕೆ ಅದಕ್ಕೂ ಹೊಟ್ಟೆ ತುಂಬ ಹೋತೇವ.
ಏನು ಹೊಡೆ ತುಂಬತೈತ್ರಿ ನಮ್ಮ ನಿಮ್ಮ ಮಾಮಾರು ಹಂಗೆ, ನೀವು ಹಂಗೆ. ಅದು ಎಲ್ಲೇ ಎಲ್ಲ ಅಡುಗೆ ತಂಬಾಕು ಹಾಕಂತ ಪಿಚಕ್ ಪಿಚಕ್ ಕುಳ್ಕಂತ ಉಣ್ಣೋದು ನೆಟ್ ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಹಿಂಗೆ ಬಂದು ಹಿಂಗೆ ಹೊಂಟ್ರಿ ನೋಡು.
ಕರೇನ ಭಾಳ ರುಚಿಗೈತೆ ಅಕ್ಕ ಪುಳಿಯೋಗರೆ.
ಹೌದಪ್ಪ. ಚಾ ತಗೋ ಅಣ್ಣ. ಚಾನು ಹಂಗೆ ನೋಡ್ರಿ, ಎಷ್ಟು ಸರಿ ಕೊಟ್ಟರು ಕುಡಿತಾನೆ ಪುಣ್ಯಾತ್ಮ. ಬಿಸಿಲು ಅನ್ನಂಗಿಲ್ಲ, ಬೇಗ ಅನ್ನಂಗಿಲ್ಲ.
ಏ ಏನು ಮಾಡೋದವ, ತಿರ್ಗಾಡ್ತೇವೆ, ರೂಢಿಯಾಗ ಹೋಗ್ಬಿಟ್ಟದ. ಚಾ ಕುಡ್ದತ್ತವ, ಹಸಿವು ಅದು ನೀಗ್ತತಿ, ಹಂಗೆ ಕುಡಿತೀವಿ. ಹುಡುಗರು ಇಲ್ಲಲ್ಲ ಯಾಕ, ಎಲ್ಲಿ ಹೋಗ್ಯಾರ?
ಪಾ ಅವ್ರದ್ದು ಏನು ಹೇಳ್ತಿ ತಗೋ. ಆಕಿ ಅವನು ಜೊತೆಯಾಗಿ ಶಾಲ್ ರಜಾ ಕೊಟ್ಟ ಕೊಟ್ಟೈತಿ, ಮನಿ ಅನ್ಬೇಡ ಮಠ ಅನ್ಬೇಡ, ನಾವು ಸುಮ್ಮ ಕೈ ಬಿಟ್ಟವ ಅವ್ರನ್ನ ಬಂದಾಗ ಬರಲಿ ಹೇಳಿ ಸಾಕಾಗೈತ ನೋಡ್ರಿ ಫ್ರೆಂಡ್ಸ. ನಮ್ಮೂರು ಜಾತ್ರೆ ಬಂತಿಗೆ ಏಪ್ರಿಲ್ಗೆ, ಹಂಗೆ ಮನೆ ಪೂಜೆನ ಬಂತ್ರಿ ನಮ್ಮ ಅಪ್ಪಾರ್ದು. ಅದಕ್ಕೆ ಹೇಳಿ ನಮ್ಮ ತಮ್ಮಾರ ಕರಿಯಾಕೆ ಬಂದಾರ. ಇಷ್ಟು ಅವಸರದಿಂದ ಬಂದು ಹಿಂಗೆ ಹೊಂಟಾನ್ರಿ. ನಂಗಂತೂ ಜಗ್ಗ ಖುಷಿ ಆಯ್ತು. ಎಲ್ಲರಿಗೂ ಹಿಂಗೆ ಅದಲ್ರಿ, ತಮ್ಮ ಬರ್ತಾನ ಅಣ್ಣ ಬರ್ತಾನ ಅಂದಾಗ ಎಷ್ಟು ಖುಷಿ ಆಕೈತಿ. ನಿಮಗೆ ಹಿಂಗೆ ಖುಷಿ ಆಕೈತೆ ಕಾಮೆಂಟ್ ಮಾಡಿರಿ. ಅವನಿಗೆ ಹೇಳಿ ಪುಳಿಯೋಗರೆ ಮಾಡಿದ್ರಿ. ಪುಳಿಯೋಗರೆ ಪುಡಿ ಏನು ಮನ್ಯಾಗ ಮಾಡಿದ್ದಲ್ರಿ, ಹೊರಗಡೆ ಏನು ತಂದಿದ್ದು. ಆದರೂ ನಾವು ಅದಕ್ಕೆ ಒಗ್ಗರಣೆಗೆ ಸಾಸ್ವೆ ಹಾಕಿ, ಒಣಮೆಣ್ಸು ಹಾಕಿ, ಕರಿಬೇವು ಹಾಕ್ತೀವಿ. ಹಾಗೆ ಮತ್ತು ಮೇಲಿಂದ ಒಂದಿಷ್ಟು ಶೇಂಗಾ ಹಾಕಿ ಕಡಲೆಬೇಳೆ ಎಲ್ಲ ಹಾಕ್ತೀವಿ.
ಗೊಜ್ಜು ರೀತಿ ಮಾಡೋದಿದ್ರೆ ಹುಣ್ಸೆಹಣ್ಣಿನ ರಸ ಹಾಕಿ ಬೆಲ್ಲ ಹಾಕಿ ಕಡೆಗೆ ಪುಡಿ ಮಾಡ್ತೇವೆ ರೀ. ಇಲ್ಲ ಹಾಗೆ ಕಲಿಸಿ ಹಚ್ಚಿಬಿಡ್ತೀವಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಕಲಿಸ್ಬಿಟ್ರೆ ನಮ್ಮ ತಮ್ಮಗೆ ಭಾಳ ಇಷ್ಟ ರೀ, ಅದಕ್ಕೆ ಅದನ್ನು ಮಾಡಿದ್ದೆ ನಾ. ಮತ್ತು ಸೀರೆ ಥರದ್ದು ಏನು ಮಾಡಿದ್ರಿ?
ಏನ ಏನೋ ಅವ ಅಪ್ಪನ ಕೇಳಿದ್ರಲ್ಲ, ಮತ್ತು ನೀವು ಅಪ್ಪ ದುಡ್ಡು ಕೊಡ್ತೇನೆ ಅಂದದ. ಅಕ್ಕನ ಅದ ಮೈಸೂರು ಸೀರೆ ಸೀರೆ ಮೈಸೂರು ಸಿಲ್ಕ್ ಸೀರೆ ಅಂತಿದ್ಲಕ್ಕಿ.
ಅಪ್ಪಗೆ ಇದೇನೋ ಹೊಡೆದಿರ್ತಾನೆ ಹತ್ತು ಹತ್ತು ಸಾವಿರ ಕೊಡೋದು ಅಂತಂದ್ರೆ. ಮತ್ತು ಇದು ಒಮ್ಮೆ ತಗ ಏನು ಮಾಡೋದು? ನನಗೇನು ಅಷ್ಟು ಮನಸ್ಸಿಲ್ಲಪ್ಪ. ಮತ್ತು ಅಕ್ಕ ಬೈಯಾಕತ್ತಿದ್ಲ, ಅವ್ರು ಹಂಗೆ ಬಿಟ್ರೆ ತಗ ಅಂಥೇಳಿ.
ಏನು ಮಾಡಿ ತೊಗೊಂಬಿಡ್ರಿ ನೋಡ್ರಿ, ಏನಾಗದು ಒಂದು ಸರಿ ಮತ್ತೆ.
ಬಿಡಯಪ್ಪ, ನೀವು ಹಂಗಾದ್ರಿ ಮನೆ ಕಟ್ಟಿ ವಜ್ಜೆಗೆ ಸಾಲ ಸೂಲ ಮಾಡ್ಕೊಂಡ್ರಿ. ಹೇಳಿದ್ರೆ ಕೇಳ್ತಿಲ್ಲ ಇವ್ರು. ಅಕ್ಕ ಕೇಳವಲ್ಲ ಹೇಳಿ ಈಕಿನೂ ಹಂಗೆ ಮಾಡಾಕತ್ತಾಳ ನೋಡ್ರಿ.
ಇರ್ಲಿ ಬಿಡ್ರಿ ಅತ್ತಾರ, ತೊಗೊಳ್ಳಿದು ಒಂದು ಸರಿ ಏನಾಗಲ್ಲ ತಗೋರಿ.
ಹ್ಞೂ ಹೌದು ಬಿಡ್ರಿ ಅತ್ಯಾರ, ನೀವು ಹೆಂಗೆ ಹೇಳ್ತೀರಿ ನೋಡ್ರಿ. ತವ್ರ ಮನೆಯವ್ರು ಹಗಲೆಲ್ಲ ಕೊಡಂಗಿಲ್ಲ ಅವ್ರು, ಎಷ್ಟು ಸರಿ ಕೊಟ್ಟರು ಸಾಕಾಗಲ್ಲ ರೀ.
ಹ್ಞೂ ಸರಿ ಅಕ್ಕ, ನಾ ಹೊರಡ್ತು ತಗೋ. ಈ ಮಾಮಾರಿಗೆ ನಾವು ಕಡೆ ಫೋನ್ ಮಾಡ್ತೆ, ಫೋನ್ ಮಾಡಿ ಮಾತಾಡ್ತೆ. ಇವರು ಸಣ್ಣ ಮಾವಾರಲ್ಲಿ ಎಲ್ಲರೂ ಸಿಕ್ಕರೆ ಮಾತಾಡಿ ಹೋಗ್ತೀನಿ. ನಂಗೆ ಅರ್ಜೆಂಟ್ ಐತೆ ಭಾಳ, ಮತ್ತು ಇಲ್ಲೇ ಕುಂತ್ರೆ ಲೇಟ್ ಆಕೈತಿ, ಬರ್ತೇನೆ. ಆ ಬ್ಯಾಗಲ್ಲಿ ಬಿಸ್ಕಿಟ್ ಅವದು ನೋಡುವ, ತಕ್ಕಂಗೆ ಕೊಟ್ಬಿಡು ಬ್ಯಾಗ, ಹೊಂಡ್ತೈತಾಗ.
ನೋಡ್ರಿ ಅಕ್ಕಾರ ಜಗ್ಗ ಖುಷಿ ಇದ್ರು, ನೀವು ಹಿಂಗೆ ಬಂದು ಹಿಂಗೆ ಹೊಂಟ್ರಿ, ಮುಖ ಹಿಂಗೆ ಮಾಡಿದ್ರು.
ಏನು ಮಾಡಲಿ ಬೇಕು ಕೆಲಸ ಹಂಗತಿ.
ಅಲ್ಲ, ನೀ ಬರ್ದನ ಒಂದೂವರೆ ಎರಡು ವರ್ಷ ಆತು, ಹಿಂಗೆ ಬಂದು ಹಿಂಗೆ ಹೊಂಟಿಲ್ಲ ಯಪ್ಪ. ನೀ ಬರ್ತೀ ಹೇಳಿ ಅಪ್ಪ ಬರ್ತಾನೆ ಅಂದವ್ ನಾ ಬ್ಯಾಡ ತಗೋಯಪ್ಪ, ಅವ್ರು ಬಂದಿಲ್ಲ ಬರಲಿ ಅಂತ ನಾನು ಹೇಳಿದೆ. ನೀ ಹಿಂಗೆ ಬಂದು ಹಿಂಗೆ ಒಂದು ತಾಸಿಗೆ ಹೊಂಟಿಲ್ಲ ಯಪ್ಪ.
ಇಲ್ಲಿ ತಗ ಗೊತ್ತೈತಲ್ಲ ನಿನಗೆ.
ಸರಿ ತಗೊಳಪ್ಪ, ಹೋಗಿ ಹೋಗಿ ಬರ್ತೇನೆ ನಾನು. ಮತ್ತು ಸೀರೆ ಅದು ತಗೊಂಡಿಲ್ಲ, ತಗೊಂಡು ಬ್ಲೌಸ್ ಹೊಲಿಯಾಕದ ಕೊಡ್ಬೇಕಲ್ಲ, ಬರ್ತೇನೆ ತಗೋ.
ಆತ್ರಿ ಅತ್ತಿಯರ, ಹಂಗಾರ ಸುಮ್ಮ ಬರ್ರಿನು ಬರ್ರಿ. ಸಹಿತ ಮೊದ್ಲ ಕಳಿಸ್ರಿ, ಮತ್ತು ನೀವು ಮೊದ್ಲ ಬರ್ರಿ ಅಂದ್ರೆ ಮನೆ ಬೀಗ ಹಾಕ್ಬೇಕಂತೀರಿ ನೋಡ್ರಿ, ಹೆಂಗೆ ಮಾಡ್ತೀರ ಅತ್ತಿಯರ, ತಪ್ಸಂಗಿಲ್ಲ ರೀ.
ಹ್ಞೂ ಯಪ್ಪ, ಆತು ಆತು, ಬರ್ತೇವೆ ತಗೋ, ಬರ್ತೇವೆ.